ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ತಿರುಮಲೆ ಗೇಟ್ ಹತ್ತಿರದ IDSMT ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಶಿರಡಿ ಸಾಯಿ ಗಣೇಶ್ ಮಂದಿರದ ಉದ್ಘಾಟನೆ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂಥ ಭಕ್ತರುಗಳು ಸಾಯಿಬಾಬಾರ ದರ್ಶನ ಮಾಡಿ ಧನ್ಯರಾದರು.
श्रीभगवानुवाच परं भूयः प्रवक्ष्यामि ज्ञानानां ज्ञानमुत्तमं यज्ञात्वा मुनयः सर्वे परां सिद्धिमितो गताः। इदं ज्ञानमुपाश्रित्य मम साधर्म्यमागताः। सर्गेऽपि नोपजायन्ते प्रलये न व्यथन्ति च। मम योनिर्महद्ब्रह्म तस्मिन् गर्भं दधाम्यहं। सम्भवः सर्वभूतानां ततो भवति भारत। सर्वयोनिषु कौन्तेय मूर्तयः सम्भवन्ति याः। तासां ब्रह्म महद्योनिः अहं बीजप्रदः पिता। सत्त्वं रजस्तम इति गुणाः प्रकृतिसम्भवाः। निबध्नन्ति महाबाहो देहे देहिनमव्ययम्। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे गुणत्रयविभागयोगो नाम ದ್ವಾದಶೋऽಧ್ಯಾಯः. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
ನಮಸ್ಕಾರ.
ಇವತ್ತು ಶ್ರೀರಂಗನ ಸನ್ನಿಧಿ ಮತ್ತು ಮಾಂಡವ್ಯ ಆಶ್ರಮ ಇರ್ತಕ್ಕಂಥ ಸಮೀಪದಲ್ಲಿ ಕಂಬದರಾಯ ಕಲ್ಯಾಣ ಕಲ್ಯಾಣಿ ಇದು ಇಲ್ಲಿರ್ತಕ್ಕಂಥ ಮರದಿಂದ ಕಂಬವನ್ನು ತಂದಾಕ್ತಾರೆ. ಇಂಥ ಪವಿತ್ರ ಸ್ಥಳದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಟ್ಟಣದಲ್ಲಿ ಒಂದು ಸಾಯಿ ಗಣೇಶ ಮಂದಿರವನ್ನು ಉದ್ಘಾಟನೆ ಮಾಡಿದ್ದೀನಿ ಮಾಡಿದಿರ್ತಾವು. ದಯಮಾಡಿ ಒಂದೆರಡು ಅನಿಸಿಕೆಗಳನ್ನು ಹಂಚ್ಕೊಳ್ಳಿ ಸರ್.
ಏನಿಲ್ಲ, ಇವತ್ತು ನಮ್ಮ ವೆಂಕಟೇಶ್ ಅವರು, ನಮ್ಮ ಕೃಷ್ಣಪ್ಪನವರು ಇವರೆಲ್ಲ ಸೇರಿ ಒಂದು ಒಳ್ಳೆ ಸಾಯಿಬಾಬನ ದೇವಸ್ಥಾನವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಅನೇಕ ಜನ, ನಾವ್ಯಾರೂ ಕೂಡ ಶಿರಡಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಭಕ್ತಾದಿಗಳು ಶಿರಡಿಗೆ ಹೋಗಿ ಸಾಯಿಬಾಬನ ದರ್ಶನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ದರ್ಶನದ ಭಾಗ್ಯವನ್ನು ನಮ್ಮ ಮಾಗಡಿ ಪಟ್ಟಣದಲ್ಲೇ ನೆರವೇರಿಸ್ಕೊಟ್ಟಿದ್ದಾರೆ ಭಕ್ತಾದಿಗಳಿಗೆ. ಇಲ್ಲೇ ಆ ಭಗವಂತನನ್ನು ಸ್ಮರಣೆ ಮಾಡಿ ತಮಗಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಇಷ್ಟಾರ್ಥಗಳನ್ನು ಆ ಭಗವಂತ ಕರುಣಿಸ್ಲಿ ಅಂತಕ್ಕಂಥದ್ದನ್ನು ಇಟ್ಕೊಂಡು ಎಲ್ಲ ಎಲ್ಲರೂ ಕೂಡ ಇಲ್ಲಿ ಬಂದು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ನಮ್ಮಲ್ಲಿ ಇರಲಿಲ್ಲ, ಮಾಗಡಿ ಪಟ್ಟಣದಲ್ಲಿ ಸಾಯಿಬಾಬಾ ದೇವಸ್ಥಾನ ಇರಲಿಲ್ಲ. ಇದೊಂದು ಉತ್ತಮವಾದಂಥ ಕೆಲಸ. ಇದನ್ನು ನಿರ್ಮಾಣ ಮಾಡಿದಂಥ ಎಲ್ಲರೂ ಕೂಡ ದಯಮಾನಂತ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಧರ್ಮಪ್ರಭು ಕೆಂಪೇಗೌಡರ ಮಾಗಡಿ ಸೀಮೆಗೆ ಚಾರಿತ್ರಿಕ ದಾಖಲೆ ಆಯ್ತು ಇದೊಂದು ಸಾಯಿ ಮಂದಿರ. ಸೊ ಇದನ್ನು ವ್ಯವಸ್ಥೆ ಮಾಡಿದಂಥ ಎಲ್ಲ ಭಕ್ತ ಶಿರೋಮಣಿಗಳಿಗೆ ತಮಗೆ ವಂದನೆ, ಅಭಿನಂದನೆ.
ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ. ಸಾಯಿ ಭಕ್ತರಲ್ಲಿ ವಿನಂತಿ, ಬೆಳಗ್ಗೆ ಆರು ಗಂಟೆಯಿಂದ ಸಾಯಿಬಾಬಾರವರ ದಿವ್ಯ ವಿಗ್ರಹ ಪ್ರತಿಷ್ಠಾಪನೆ, ನ್ಯಾಸಾದಿ ಹೋಮಗಳು, ಬಾಬಾರವರಿಗೆ ಸಾಯಿ ಗಣೇಶ ಅಂತ ನಾಮಕರಣ ಮಾಡಿದ್ದೇವೆ. ಇನ್ನು ಮುಂದೆ ಈ ದೇವಸ್ಥಾನ, ಈ ಸಾಯಿ ಮಂದಿರ ಸಾಯಿ ಗಣೇಶ ಅಂತಕ್ಕಂಥ ಹೆಸರಿಂದ ಪ್ರಖ್ಯಾತಿಯಾಗುತ್ತೆ. ಸರಳವಾದ ಜೀವನ, ದಿವ್ಯವಾದಂಥ ಅನುಭವ ಹೊಂದಿರತಕ್ಕಂಥ ಸಾಯಿಬಾಬಾರವರ ಜೀವನ ಚರಿತ್ರೆ ವಿಸ್ಮಯ, ಆಕಸ್ಮಿಕ, ಅಪರಿಮಿತವಾಗಿ ಜ್ಞಾನವನ್ನು ಕೊಡ್ತಕ್ಕಂತಹ ಸನ್ನಿಧಾನ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.